ನಿಮ್ಮ ಮೊಬೈಲ್ ಹಾಳಾಗಿದ್ದರೆ ರಿಪೇರಿ ಮಾಡುವುದು ಉತ್ತಮವಾ ಅಥವಾ ಹೊಸದನ್ನ ಖರೀದಿಸುವುದು ಉತ್ತಮವಾ? ಇದಕ್ಕೆ ಉತ್ತರ ಇಲ್ಲಿದೆ. ಸ್ಮಾರ್ಟ್ಫೋನ್ ಎಂದ ಮೇಲೆ ಅದು ಹಾಳಾಗುವುದು ಸಾಮಾನ್ಯ. ಅದು ನಮ್ಮ ಕೈಯಿಂದ ಬಿದ್ದು ಇರಬಹುದು ಅಥವಾ ಇನ್ನಿತರ ವಿಧಾನಗಳ ಮೂಲಕ ಆಗಿರಬಹುದು. ಕೆಲವೊಮ್ಮೆ ಸಾಫ್ಟ್ವೇರ್ ಅಥವಾ ಆಂತರಿಕ ಘಟಕಗಳು ಸಮಸ್ಯೆಗಳನ್ನು ಕೂಡ ಉಂಟು ಮಾಡಬಹುದು. ಕೆಲವೊಮ್ಮೆ ಈ ರೀತಿ ಕೆಟ್ಟು ಹೋದ ಫೋನನ್ನು ದುರಸ್ತಿ ಮಾಡುವ ವೆಚ್ಚವು ಹೊಸದನ್ನ ಖರೀದಿಸುವುದಕ್ಕಿಂತ ಅಧಿಕವಾಗಿರುತ್ತೆ. ನೀವು ಮೊದಲು ಫೋನ್ ಎಷ್ಟು ಹಾನಿಯಾಗಿದೆ ಎನ್ನುವುದನ್ನು ನೋಡಿಕೊಳ್ಬೇಕಾಗತ್ತೆ. ನೀವು ಹೊಸ ಫೋನ್ ಖರೀದಿಸಿ ಹಾನಿಗೆ ಒಳಗಾಗಿದ್ರೆ ಅದಕ್ಕೆ ವಾರಂಟಿ ಇರುವ ಸಾಧ್ಯತೆ ಇದೆ. ನಿಮ್ಮ ಫೋನ್ ವಾರಂಟಿ ಮುಗಿದು ಹಾನಿಗೆ ಒಳಗಾಗಿದ್ರೆ ಹಾನಿಯ ವ್ಯಾಪ್ತಿಯನ್ನು ನಿರ್ಣಯಿಸುವಂಥದ್ದು ಬಹಳ ಮುಖ್ಯ. ಫೋನ್ ರಿಪೇರಿ ಮಾಡಬಹುದಾದರೆ, ಗಮನಾರ್ಹ ವೆಚ್ಚಗಳ ಅಗತ್ಯವಿಲ್ಲದಿದ್ದರೆ ಅದನ್ನು ದುರಸ್ತಿ ಮಾಡುವುದು ಕೂಡ ಉತ್ತಮವಾಗಿದೆ. ಇನ್ನು ಫೋನ್ ಎಷ್ಟು ಹಳೆಯದು ಅಂತ ಕೂಡ ನೋಡಬೇಕಾಗತ್ತೆ. ಫೋನ್ ಹಳೆಯ ಫೋನ್ಗಳ ಭಾಗಗಳು ಇಂದು ಹೆಚ್ಚಾಗಿ ಲಭ್ಯವಿರೋದಿಲ್ಲ. ಹೀಗಾಗಿ ನೀವು ಪದೇ ಪದೇ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಬೇಕಾಗತ್ತೆ. ನೀವು ನಾಲ್ಕರಿಂದ ಐದು ವರ್ಷಗಳಿಂದ ಫೋನ್ ಬಳಸ್ತಾ ಇದ್ರೆ, ಅದು ಹಾನಿಗೆ ಒಳಗಾಗಿದ್ರೆ ಹೊಸ ಫೋನನ್ನು ಪಡೆಯುವಂಥದ್ದು ಉತ್ತಮ. ಫೋನ್ನಲ್ಲಿರುತ್ತೆ ನಿಮ್ಮ ಡಾಟಾಗಳು. ಸ್ಮಾರ್ಟ್ಫೋನ್ಗಳು ಫೈಲ್ಗಳನ್ನು ಬ್ಯಾಕಪ್ ಮಾಡುವ ಆಯ್ಕೆಯನ್ನು ನೀಡುತ್ತೆ, ಆದರೆ ಕೆಲವೊಮ್ಮೆ ಅವು ಆಗಿರುವುದಿಲ್ಲ. ಪ್ರಮುಖ ದಾಖಲೆಗಳು, ಫೈಲ್ಗಳು ಮತ್ತು ಫೋಟೋಗಳು ಮತ್ತು ವಿಡಿಯೋಗಳನ್ನು ಒಳಗೊಂಡಿರುವ ನಿಮ್ಮ ಫೋನ್ ಹಾನಿಗೆ ಒಳಗಾಗಿದ್ರೆ ಅಥವಾ ಮುರಿದಿದ್ರೆ ಅದನ್ನು ದುರಸ್ತಿ ಮಾಡುವುದು ಉತ್ತಮ ಆಯ್ಕೆ. ಹೊಸ ಫೋನ್ ಖರೀದಿಸುವುದರಿಂದ ಪ್ರಮುಖ ಡಾಟಾ ನಷ್ಟವಾಗುತ್ತೆ. ಇದರಿಂದಾಗಿ ಅದನ್ನ ಮರುಪಡೆಯುವಂಥದ್ದು ಕೂಡ ಅಸಾಧ್ಯವಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಹಳೆಯ ಫೋನನ್ನು ದುರಸ್ತಿ ಮಾಡಿಸುವಂಥದ್ದೇ ಬಹಳ ಉತ್ತಮ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.